ಕರ್ನಾಟಕ ಬೇಕೋ ಬೇಡವೋ ಹಲವು ಕೆಟ್ಟ ಸುದ್ದಿಗಳಿಗೆ ಒಂದು ನೆಲ ಆಗೋಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಪ್ರಕರಣ ನಡೀತಾ ಇದೆ, ದೇವೇಗೌಡರ ಪ್ರಕರಣ, ಮೊಮ್ಮಗನಿಗೆ ಪತ್ರ ಬರೆದ್ರು ಅಂತ ಹೇಳಿ ಎಲ್ಲದನ್ನ ನೋಡ್ತಾ ಇದ್ದೀವಿ. ಇವತ್ತೇನೋ ಪ್ರಜ್ವಲ್ ರೇವಣ್ಣ ವಿಡಿಯೋ ಬಿಟ್ಟಿದ್ದನ್ನ ನೋಡಿದ್ವಿ. ಇದರ ಜೊತೆಗೆ ಪೋಕ್ಸೋ ಪ್ರಕರಣದ ಆರೋಪಿಯಾಗಿರುವ ಯಡಿಯೂರಪ್ಪ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟ ಮಹಿಳೆ ಸಡನ್ ಆಗಿ ಡೆತ್ ಆಗ್ತಾಳೆ. ಯಾರೋ ಅವಳ ಕುಟುಂಬದವರು ಇವತ್ತುವರೆಗೂ ಅವಳ ಜೊತೆಗೆ ಇಲ್ಲದೆ ಇದ್ದವರು ಬಂದು ಡೆಡ್ ಬಾಡಿನ ತಗೊಂಡು ಹೋಗ್ಬಿಡ್ತಾರೆ. ಯು ಡಿ ಆರ್ ಕೂಡ ದಾಖಲಾಗಲ್ಲ ಅಂತನ್ನುವಂತಹ ಸಂಗತಿಗಳು ಇದ್ದಾವೆ. ಇವುಗಳ ಜೊತೆಗೆ ಮಹಿಳೆಯ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯಗಳನ್ನು ಕುರಿತು ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ನಡೀತಾ ಇರುವಂತಹ ಹೋರಾಟದ ಸೌಜನ್ಯ ಪ್ರಕರಣ ಸಿ ಬಿ ಐ ಕೋರ್ಟಿಂದ ಯಾರನ್ನ ಮೊದಲು ಆರೋಪಿ ಅಂತ ಅಪರಾಧಿ ಅಂತ ಜೈಲಿಗೆ ಕಳಿಸಿದ್ರು, ಅವನು ನಿರಪರಾಧಿ ಅಂತ ಬಿಡುಗಡೆಯಾಗಿ ಆನಂತರವೂ ದೊಡ್ಡ ಹೋರಾಟ ನಡೆದು ಈಗ ಹೈಕೋರ್ಟು ಕರ್ನಾಟಕ ಸರ್ಕಾರಕ್ಕೆ ಮರು ತನಿಖೆಯನ್ನ ಮಾಡುವುದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನೋಟಿಸ್ ಕೊಟ್ಟಿದೆ ಅಂತ ನಾವು ಮಾಧ್ಯಮಗಳಲ್ಲಿ ನೋಡಿದ್ವಿ. ಅದು ಕೊಟ್ಟು ಹೆಚ್ಚು ದಿನ ಆಗಿಲ್ಲ ಇನ್ನು. ಯಾಕೆಂದ್ರೆ ಸಿ ಬಿ ಐ ಕೋರ್ಟಿನ ಜಡ್ಜ್ಮೆಂಟ್ ಬರುವಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ತನಿಖಾಧಿಕಾರಿಗಳು ಪ್ರಾರಂಭಿಕ ಹಂತದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡ್ದೇನೆ ಸಾಕ್ಷಿಗಳೆಲ್ಲವೂ ನಾಶ ಆಗೋದಕ್ಕೆ ಬಹುತೇಕ ಅವರುಗಳೇ ಕಾರಣ ಅನ್ನುವಂತಹ ಧ್ವನಿಯಲ್ಲಿ ಹೇಳಿ ಆ ತನಿಖಾಧಿಕಾರಿಗಳ ಲೋಪವನ್ನು ಇಟ್ಟುಕೊಂಡು ನೀವು ಸ್ವಲ್ಪ ತನಿಖೆ ಮಾಡಬೇಕಾದಂತಹ ಅಗತ್ಯ ಇದೆ ಅಂತನ್ನುವಂತಹ ಮಾತನ್ನು ಸಿ ಬಿ ಐ ಜಡ್ಜ್ಮೆಂಟಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಆದೇಶವೇ ಅಂತ ನಾವು ಕರಿಬಹುದಾದ ರೀತಿಯಲ್ಲಿ ಬರೆದಿದ್ದನ್ನು ನಾವು ನೋಡಿದ್ದೀವಿ. ಆ ನಂತರ ಹಲವಾರು ಜನಪರ ಚಳುವಳಿಗಳ ದೊಡ್ಡ ಮಟ್ಟದ ಹೋರಾಟ ನಡೆದಿದೆ. ಆ ಹೋರಾಟದ ನಂತರ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿದಾಗ ತಾನು ಅಡ್ವೊಕೇಟ್ ಜನರಲ್ ಅವರ ಅಭಿಪ್ರಾಯವನ್ನು ಕೇಳಿ ನಾವೇನು ಮಾಡ್ಬೋದು ಈ ಪ್ರಕರಣದಲ್ಲಿ ಅಂತ ನಾವು ಖಂಡಿತವಾಗೂ ಗಂಭೀರವಾಗಿ ಗಮನ ಹರಿಸ್ತೀವಿ ಅನ್ನುವಂತಹ ಮಾತುವನ್ನು ಕೂಡ ಭರವಸೆಯನ್ನು ಕೂಡ ಕೊಟ್ಟಿದ್ದು ಕೂಡ ನಡೆದು ಹೋಗಿದೆ. ಆದರೆ ಈಗ ಕರ್ನಾಟಕ ಹೈಕೋರ್ಟು ಏನು ಮಾಡೋದಕ್ಕೆ ನಿಮ್ಮ ಅಭಿಪ್ರಾಯ ಕೊಡಿ ಅಂತ ಕೇಳಿದ ಹೊತ್ತಿನಲ್ಲಿ ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ರು ಏನು ಬರ್ಬೋದು ಸರ್ಕಾರದಿಂದ ಅಂತ. ಆದರೆ ಇದೇ ಹೊತ್ತಿನಲ್ಲಿ ನಮಗೆಲ್ರಿಗೂ ಕೂಡ ಆಶ್ಚರ್ಯ ಆಘಾತ ಆಗುವ ಥರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅವರ ಶಾಸಕರು, ಅವರ ಬೇರೆ ಬೇರೆ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಧರ್ಮಸ್ಥಳಕ್ಕೆ ಹೋಗಿದ್ದು ಮತ್ತು ಪೂರ್ಣಕುಂಭ ಸ್ವಾಗತ ಅವರಿಗೆ, ಮತ್ತು ಅಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಲ್ಲಿಯ ಡ್ರೆಸ್ ಕೋಡಿಗೆ ಅನುಗುಣವಾಗಿ ನಿಂತು ಎಲ್ಲ ರೀತಿಯ ಆದರ ಸತ್ಕಾರಗಳನ್ನು ಸ್ವೀಕರಿಸಿದ್ದನ್ನು ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಬಹುಶಃ ನ್ಯಾಯದ ತಕ್ಕಡಿ ಅಂತನ್ನೋದು ಬಲಾಢ್ಯರು ಆರೋಪಿಗಳ ಸ್ಥಾನದಲ್ಲಿ ಇದ್ದಾಗ ಅದರ ತೂಕದ ವಿಧಾನ ಬದಲಾಗ್ತದೆ ಅಂತ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಬಹುಶಃ ಈ ನೆಲದಲ್ಲಿ ಮಹಿಳೆಯರ ಮೇಲೆ ಆಗುವಂತಹ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಿದವರು ಮತ್ತು ಮಹಿಳೆಯರಿಗೆ ನ್ಯಾಯಕ್ಕಾಗಿ ಘನತೆಯ ಬದುಕಿನ ಅವರ ಹಕ್ಕನ್ನು ಕಿತ್ತುಕೊಳ್ಳದಿರುವಂತೆ ಕಾಪಾಡಬೇಕಾಗಿರುವಂತಹ ಸ್ಥಾನದಲ್ಲಿರುವವರು ಯಾರ ಕಡೆಗೆ ಒಂದು ಸಣ್ಣ ಇಶಾರ ಇದೆಯೋ, ಅಲ್ಲೆಲ್ಲೋ ಒಂದು ಸಣ್ಣ ಅನುಮಾನ ಇದೆಯಲ್ಲ, ಅಂತಹ ಕಡೆಗೆ ತಮ್ಮ ಪಾದವನ್ನು ಬೆಳೆಸದೇನೆ ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿಕೊಂಡಿದ್ರೆ ರಾಜ್ಯದ ನೆಲಕ್ಕೆ ಭರವಸೆ ಉಳಿತಾ ಇತ್ತೋ ಏನೋ, ರಾಜ್ಯದ ಜನ ಅದನ್ನು ನಿರೀಕ್ಷೆ ಮಾಡ್ತಾ ಇದ್ರು. ಆದರೆ ಎಲ್ಲೋ ಒಂದು ಕಡೆ ಈ ಸರ್ಕಾರ ಹಲವು ಗ್ಯಾರಂಟಿಗಳನ್ನು ಕೊಡ್ತು, ಆ ಗ್ಯಾರಂಟಿಗಳ ಭರವಸೆಯ ಆಧಾರದಲ್ಲಿ ಅಧಿಕಾರಕ್ಕೆ ಬಂದರು. ಬಂದ ಮೇಲೆ ತಮ್ಮ ವಾಗ್ದಾನವನ್ನು ಉಳಿಸ್ಕೊಂಡ್ರು, ಗ್ಯಾರಂಟಿಗಳನ್ನು ಕೊಟ್ಟರು, ಮ ಮರಡು ಹೋಗ್ತಾ ಇರುವಂತಹ, ಬರಡಾಗ್ತಾ ಇರುವಂತಹ ಬದುಕಿಗೆ ಒಂದಿಷ್ಟು ಆಸರೆ ಕೊಟ್ಟರು ಅಂತ ಜನ ನೋಡ್ತಾ ಇರುವಾಗ ಮಹಿಳೆಯರ ಘನತೆಯ ಬದುಕಿನ ಗ್ಯಾರಂಟಿಯನ್ನು ಕೊಡಬೇಕಾದಂತಹ ಒತ್ತಾಯವನ್ನು ಮಾಡಬೇಕಾದ ಅಗತ್ಯ ಬರ್ತಾ ಇದೆ ಅಂತ ಅನಿಸುತ್ತೆ. ಇದು Janashakthi Media ದ ಕಳಕಳಿ ಕೂಡ. ಮಹಿಳೆಯರ ಘನತೆಯ ಬದುಕನ್ನು ಕಾಪಾಡಬೇಕು ಅಂತಂದರೆ, ಅಥವಾ ಸಂವಿಧಾನ ಕೊಟ್ಟ ಆ ಘನತೆಯ ಬದುಕನ್ನು ಯಾರೂ ಕಿತ್ತುಕೊಳ್ಳಲಾರದಂತೆ ಉಳಿಸುವ ಸಾಂವಿಧಾನಿಕ ಹೊಣೆಗಾರಿಕೆ ಸರ್ಕಾರದ್ದಾಗಬೇಕು. ಬಹುಶಃ ಸೌಜನ್ಯ ಪ್ರಕರಣದಲ್ಲಿ ಮರು ತನಿಖೆಗೆ ಯಾವುದೇ ತೊಂದರೆ ಮಾಡಲಾರದಂತೆ, ಯಾರು ಸಾಕ್ಷಿಗಳನ್ನು ನಾಶ ಮಾಡಿದ್ರೋ ಆ ಸಾಕ್ಷಿ ನಾಶ ಮಾಡದವರು ಶಿಕ್ಷೆಗೆ ಒಳಗಾಗುವಂತೆ ಮತ್ತು ಯಾವುದೇ ಕಾರಣಕ್ಕೂ ಯಾವ ಯಾವುದೇ ಕಾರಣಕ್ಕೂ ನಿರಪರಾಧಿ ಎಂದು ಘೋಷಿಸಲ್ಪಟ್ಟ ಸಂತೋಷ್ ರಾವ್ ಮತ್ತೊಮ್ಮೆ ಕಟಕಟೆಯನ್ನು ಏರುವಂತಹ ಸ್ಥಿತಿ ಬರಲಾರದಂತೆ ನೋಡಬೇಕು ಅಂತ ಅನ್ನೋದೇನೆ ನಮ್ಮ ಕಳಕಳಿ. ಹಾಗಾಗಿ ನ್ಯಾಯದ ಪರವಾಗಿ ಸರ್ಕಾರ ನಡಿಬೇಕು ಅಂತ ನಾವು ಒತ್ತಾಯ ಮಾಡೋದಕ್ಕೆ ಬಯಸ್ತೀವಿ.